ಬೇಕೇ ಬೇಕು. ಸಾರ್ವಜನಿಕರ ವ್ಯವಸ್ಥೆಗೆ ಬಸ್ ಸಂಚಾರ ಆಗಲೇಬೇಕು, ಆಗಲೇಬೇಕು. ಬಸ್ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬಸ್ಗಾಗಿ ಬೀದಿಯಲ್ಲಿ ಕೂರಿಸುತ್ತಿರುವ depo ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಉದ್ದೇಶ ಇಷ್ಟೇ, ಗ್ರಾಮಗಳಿಗೆ ಸುಮಾರು ಕಾಡಂಚಿನ ಗ್ರಾಮಗಳಲ್ಲಿ ಬಸ್ ಸಂಚಾರ ಸ್ಥಗಿತ ಮಾಡಿದ್ದಾರೆ. ಕೊರೋನಾ ಬರುವುದಕ್ಕಿಂತ ಮೊದಲು ಹಳ್ಳಿಗಳ ಹಳ್ಳಿಗಳಿಗೆ ಬಸ್ಗಳು ಹೋಗ್ತಾ ಇತ್ತು. ಆದರೆ ಇತ್ತೀಚೆಗೆ ಆ ಬಸ್ಸನ್ನು ಇಲ್ದಂಗೆ ಮಾಡಿದ್ದಾರೆ. ಮತ್ತು ನಮ್ಮ ಅಲ್ಲಿ ಕಾಡಿನ ಜನ ಪಾಪ ಭಾಳ ವನವಾಸ ಆಗದೆ, ಕಾಡು ಪ್ರಾಣಿಗಳ ಅವಳಿ ತಡಿನಾರದೆ ಆ ವಿದ್ಯಾರ್ಥಿಗಳು ಎಷ್ಟೋ ಜನ ಎಷ್ಟೋ ವಿದ್ಯಾರ್ಥಿಗಳು ಮನೆಯಲ್ಲಿ ನಾವು ಹೋಗ್ಲಿಕ್ಕಾಗಲ್ಲ ಶಾಲೆಗೆ ಅಂತ ಹೇಳಿ ಶಾಲೆ ಬಿಟ್ಟಂಥ ಉದಾಹರಣೆಗಳು ಭಾಳ ಆವೆ. ಹಂಗಾಗಿ ಈ ದಿನ ನಾವು ಈ ಒಂದು depo ಮ್ಯಾನೇಜರ್ ಮುಂದೆ ನಮ್ಮೆಲ್ಲ ಇಡೀ nanjangud ತಾಲೂಕಿನ ಸುಮಾರು ಎಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಅದು ಅನಿರ್ದಿಷ್ಟತಾ ಪ್ರತಿಭಟನೆ. ಉದ್ದೇಶ, ಸುರಳ್ಳಿ ಗ್ರಾಮಕ್ಕೆ ನೀವೇನು ಮೊದಲು ಪ್ರಥಮವಾಗಿ ಬಸ್ಗಳನ್ನು ಸಂಚರಿಸ್ತಾ ಇದ್ರಿ, ಅದೇ ರೀತಿ ಬಸ್ ಸಂಚಾರವ ಪೂರ್ಣ ಆಗಬೇಕು. ಪೂರ್ಣ ಆಗಿ ನಮಗೆ ಆದೇಶದ ಕಾಪಿ ಬರಬೇಕು. ಈ ಹಿಂದೆನೂ ಸಹ ಈ ವಿಚಾರದಲ್ಲಿ ಜಿಲ್ಲಾಧಿಕಾರಿಗಳಿಗೆ, ತಾಲೂಕ್ ದಂಡಾಧಿಕಾರಿಗಳಿಗೆ, ಮಾನ್ಯ ಶಾಸಕರು ಸಹ ಇವ್ರಿಗೆ depo ಮ್ಯಾನೇಜರ್ಗೆ ಬ ನೋಡಪ್ಪ ಇದು ಮಾಡಲೇಬೇಕು, ಬಸ್ ಅಲ್ಲಿಗೆ ಆಗ್ಲೇಬೇಕು ಅಂತನ್ನುವಂಥ ಕೆಲಸಗಳು ಮಾನ್ಯ ಶಾಸಕರು ಸಹ ನಿರಂತರವಾಗಿ ಮಾಡಿದ್ದಾರೆ. ಆ ಮಾನ್ಯ ಶಾಸಕರ ಮಾತಿಗೂ ಸಹ ಇವರು ಕಿಮ್ಮತ್ತನ್ನ ಒಂದು ಇದು ಮಾಡ್ತಾ ಇಲ್ಲ. ಹಂಗಾಗಿ ಈ ದಿನ ಅಲ್ಲೆಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ನಾವು ಇವತ್ತು ಸುರಳ್ಳಿ ಗ್ರಾಮಸ್ಥರು ಮತ್ತು ನನ್ನೆಲ್ಲ ತಾಲೂಕಿನ ರೈತ ಪದಾಧಿಕಾರಿಗಳು ಜೊತೆಗೂಡಿ ಇವತ್ತು ಒಂದು ಅನಿರ್ದಿಷ್ಟ ಪ್ರತಿಭಟನೆಯನ್ನು ಕೈಗೊಂಡಿದ್ದೀವಿ. ನಮ್ಗೆ ಆದೇಶದ ಕಾಪಿ ಬರೆಯುವವರೆಗೂ ನಮ್ಮ ಹೋರಾಟವನ್ನು ಎಂದೂ ಬಿಡೋದಿಲ್ಲ ಅಂತ ಹೇಳ್ತಾ, ನನ್ನ ಹೆಸರು ಸತೀಶ್ ಅಂತ, ರಜು nanjangud ತಾಲೂಕು ಅಧ್ಯಕ್ಷ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಏಕೀಕರಣ ಸಮಿತಿಯಿಂದ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟದ ವಿಚಾರ ಇಷ್ಟೇ. ಈ ಹಿಂದೆ ಸೂರಳ್ಳಿ ಗ್ರಾಮಕ್ಕೆ ಎರಡು ಹೆಚ್ಚುವರಿ ಬಸ್ಸನ್ನ ಅಲ್ಲಿಗೆ ಹಾಕಿದ್ರು. ಶಾಲಾ ಮಕ್ಕಳ ವ್ಯಾಸಂಗದ ದೃಷ್ಟಿಯಿಂದ ಹೆಚ್ಚುವರಿ ಬಸ್ಸನ್ನ ಹಾಕಿದ್ದು ಸರಿ ಅಷ್ಟೇ. ಅದನ್ನು ನಿಲ್ಲಿಸೋರೆ, ಮತ್ತೆ ಈಗ ಹೋಗ್ತಕ್ಕಂಥ ಬಸ್ಗಳನ್ನು ನಿಲ್ಲಿಸೋರೆ. ಇದ್ರ ಬಗ್ಗೆ ನಾವು ಹಲವಾರು ಬಾರಿ ಈ depo ಮ್ಯಾನೇಜರ್ಗೆ ನಾವು ನಮ್ಮ ಹಕ್ಕೊತ್ತಾಯನ ಕೊಟ್ಟಿದ್ರು ಕೂಡ ಅವರು ಯಾವುದೇ ಕ್ರಮನ ತಗೊಂಡಿಲ್ಲ. ವಿದ್ಯಾರ್ಥಿಗಳಿಗೆ, ಅಂಗವಿಕಲರಿಗೆ, ವಯೋವೃದ್ಧರಿಗೆ ಭಾಳ ತೊಂದರೆ ಆಗಿರೋದ್ರಿಂದ ಇವತ್ತು ನಮ್ಮ ಸಂಘಟನೆಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಇದಲ್ಲದೆ ಇನ್ನೂ ಅನೇಕ ಸಮಸ್ಯೆಗಳಿವೆ. ಬೇರೆ ಬೇರೆ ಕಡೆನೂ ಕೂಡ ಬಸ್ಗಳು ಸರಿಯಾದ ರೀತಿಯಲ್ಲಿ ಹೋಯ್ತಾ ಇಲ್ಲ. ಈಗ ಎಡತಲೆ ಆಗಿರ್ಬೋದು, ಮಲ್ಲಳ್ಳಿ ಆಗಿರ್ಬೋದು, ಈ ಕಡೆ ಹಡಕನಹಳ್ಳಿ ಉಂಡಿಗೆ ಹೋಯ್ತಾ ಇಲ್ಲ, ಹದಿನಾರು ಮಾರ್ಗ, ಅಹಲ್ಯ ಇಂಥ ಕಡೆನೂ ಬಸ್ಗಳು ಸರಿಯಾದ ರೀತಿಯಲ್ಲಿ ಹೋಯ್ತಾ ಇಲ್ಲ. ಅದಲ್ಲದೆ ಚಾಮರಾಜನಗರದಿಂದ ಬರ್ತಕ್ಕಂಥ ವೇಗದೂತ ಬಸ್ಗಳು ಇಲ್ಲಿ nanjangud ನಲ್ಲಿ ನಿಲ್ಲಿಸಬೇಕು ಅಂತಕ್ಕಂಥ ಪ್ರಾವಿಧಾನ ಐತೆ. ಆದರೆ busstand ಒಳಗೆ ಹೋಯ್ತಲ್ಲ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಮ್ಮ ತೆರಿಗೆ ಹಣದಿಂದ busstand ನಿರ್ಮಾಣ ಮಾಡಿದ್ರು ಈ ಅಧಿಕಾರಿಗಳು ಸರಿಯಾಗಿ ಅದನ್ನು ನಿರ್ವಹಣೆ ಮಾಡ್ತಾ ಇಲ್ಲ. ನೋಡಿ, ಟಾಯ್ಲೆಟ್ ರೂಮ್ಗಳನ್ನು ಬೀಗ ಹಾಕೊಂಡವ್ರೆ. ಸಾರ್ವಜನಿಕರು ಒಂದು ಟಾಯ್ಲೆಟ್ಗೆ ಹೋಗೋಕ್ಕಾಗಂಗಿಲ್ಲ, ಮೂಲಭೂತ ಸೌಕರ್ಯ ಅದು, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಮತ್ತು ಚಾಮರಾಜನಗರಕ್ಕೆ ಹೋಗೋಕ್ಕೆ ಆಗಲಿ ಮೈಸೂರಿಗೆ ಹೋಗೋಕ್ಕಾಗಲಿ ಒಳಗಡೆ ಕೂತ್ಕೊಂಡ್ರೆ ಬಸ್ಗಳು ಹೊರಗಡೆಯಿಂದ ನೇರವಾಗಿ ಹೊರಟೋಯ್ತವೆ. ಆದ್ರಿಂದ ಪ್ರಯಾಣಿಕರಿಗೆ ಭಾಳ ತೊಂದರೆ ಆಗದೆ. ಇದನ್ನೆಲ್ಲ ಖಂಡಿಸಿ ಇದನ್ನು ಸರಿಪಡಿಸ್ಬೇಕು ಅಂತಕ್ಕಂಥ ಒತ್ತಾಯ ಇಟ್ಕೊಂಡು ಇವತ್ತು ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ವಿ. ನನ್ನ ಹೆಸರು ಇಮ್ಮಾವ್ರಗು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಏಕೀಕರಣ ಮೈಸೂರು ಜಿಲ್ಲಾ ಘಟಕ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.